Guys, ಎಲ್ಲರಿಗೂ ನನ್ನ ಚಾನಲ್ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಜಸ್ಟ್ 333 ರುಪೀಸಿಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀನಿ. ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದರೆ ಈ ಒಂದು 333 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದರೂ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗತ್ತೆ. ನೀವೆಲ್ಲ ಪ್ರಶ್ನೆಗಳಿಗೆ ಉತ್ತರ ಥ್ರೂ ಫೋನ್ ಕಾಲ್ ನಿಮಗೆ ರೀಡಿಂಗ್ ಸಿಗುತ್ತೆ. ಮತ್ತೆ ಈ ಒಂದು 333 ರುಪೀಸ್ ರೀಡಿಂಗ್ ಜೊತೆಗೆ ನಿಮಗೆ crystal bracelet ಫ್ರೀಯಾಗಿ ಸಿಗ್ತಾ ಇದೆ. ಸೊ ಎರಡು ಕ್ರಿಸ್ಟಲ್ಸ್ ನಾವು ನಮ್ಮ ಹತ್ರ ಇದೆ, ರೋಸ್ ಕ್ವಾರ್ಟ್ಸ್ ಮತ್ತೆ ಪೈರೈಟ್. ಸೊ ಇವೆರಡು ಕ್ರಿಸ್ಟಲ್ ಅಲ್ಲಿ ನಿಮಗೆ ಯಾವ್ದು ಬೇಕು ಅಂತ ನಮಗೆ ಆರ್ಡರ್ ಕೊಡ್ತೀರಾ, ಸೊ ಅದನ್ನ ನಾವು ನಿಮಗೆ ಫ್ರೀಯಾಗಿ ಕ್ರಿಸ್ಟಲ್ಸ್ ಕೊಡ್ತಾ ಇದೀವಿ. ರೋಸ್ ಕ್ವಾರ್ಟ್ಸ್ ರಿಲೇಶನ್ಶಿಪ್ನ ಇಂಪ್ರೂವ್ಮೆಂಟ್ ಮಾಡುತ್ತೆ, ಹೀಲ್ ಮಾಡುತ್ತೆ, ನಿಮ್ಮನ್ನ ಅಟ್ರಾಕ್ಟ್ ಮಾಡುತ್ತೆ ರಿಲೇಶನ್ಶಿಪ್ಗೆ. ಮತ್ತೆ ಪೈರೈಟ್ ಕ್ರಿಸ್ಟಲ್ ಬಂದು ನಿಮಗೆ ಕರಿಯರ್ ಗ್ರೋತ್ಗೆ, ಫೈನಾನ್ಷಿಯಲ್ ಗ್ರೋತ್ಗೆ ಇರುವಂಥ ಕ್ರಿಸ್ಟಲ್ಸ್. ಇವೆರಡು ಕ್ರಿಸ್ಟಲ್ಸ್ ನಿಮಗೆ ಫ್ರೀಯಾಗಿ ಸಿಗುತ್ತೆ. ಆ್ಯಂಡ್ ಇವೆರಡು ಕ್ರಿಸ್ಟಲ್ ಯಾವುದು ನಮಗೆ ಹೇಳ್ತೀರೋ ಅದನ್ನು ನಿಮಗೆ ಫ್ರೀಯಾಗಿ ಕೊಡ್ತೀವಿ. ಸೊ 333 ರುಪೀಸ್ ರೀಡಿಂಗ್ನ ನೀವು ತೊಗೊಂಡ್ರೆ ನಮ್ಮ ಹತ್ರ ಅನ್ಲಿಮಿಟೆಡ್ ರೀಡಿಂಗ್ ಸಿಗುತ್ತೆ. ಎಷ್ಟು ಕ್ವಶನ್ಸ್ ಆದರೂ ಮಾತು ಕೇಳ್ಬೋದು, ತುಂಬ ಹೊತ್ತು ಮಾತಾಡ್ಬೋದು. ಆ್ಯಂಡ್ ಅದ್ರ ಜೊತೆಗೆ ಬ್ರೇಸ್ಲೆಟ್ಸ್ ಸಹ ಫ್ರೀಯಾಗಿ ಸಿಗುತ್ತೆ. ಯುಟಿಲೈಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವೆರಡು ಈ ಒಂದು ಆಫರ್ 2 ಡೇಸ್ಗೆ ಇರುತ್ತೆ, ಇವತ್ತು ಮತ್ತೆ ನಾಳೆ. ಸೊ ಈ 2 ಡೇಸಲ್ಲಿ ನೀವು ಆರ್ಡರ್ ಪ್ಲೇಸ್ ಮಾಡ್ಬೋದು, ಅದ್ರ ಜೊತೆಗೆ ನೀವು ರೀಡಿಂಗ್ಸ್ ಕೂಡ ಪಡ್ಕೋಬಹುದು. ಓಕೆ, ಸೊ ಈ ಒಂದು ವಿಡಿಯೋ the most requested video ಅಂತ ಹೇಳ್ತೀನಿ. ಸೊ ನಿಮ್ಮ ಪಾರ್ಟ್ನರ್, ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ಒನ್ ಸೈಡೆಡ್ ಲವರ್ಸ್ ಆಗಿರಬಹುದು ಅಥವಾ ಕ್ರಶ್, ನಿಮ್ಗೆ ಯಾರಾದ್ರೂ ಒಬ್ಬ ವ್ಯಕ್ತಿ ಕ್ರಶ್ ಆಗಿದ್ದಾರೆ, ಆ ಒಂದು ವ್ಯಕ್ತಿ ನಿಮ್ಮನ್ನ ಪ್ರಪೋಸ್ ಮಾಡ್ತಾರಾ, ರಿಲೇಶನ್ಶಿಪ್ ಅಲ್ಲಿ ಅವರು ನಿಮಗೆ ಚಾನ್ಸ್ ಕೊಡ್ತಾರಾ, ಅವರು ನಿಮ್ಮನ್ನ ಇಷ್ಟಪಡ್ತಿದಾರಾ, ನೀವು ಯಾರನ್ನ ಇಷ್ಟಪಡ್ತಾ ಇದ್ರ ಆ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದಾರಾ, ಅವ್ರಿಗೆ ನಿಮ್ಮ ಮೇಲೆ ಅದೇ ರೀತಿ ಭಾವನೆಗಳಿದೆಯಾ ಅನ್ನೋದ್ರ ಬಗ್ಗೆ ಇರುತ್ತೆ ಅಂತ ಹೇಳ್ತಾ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ, ನೀವು ಯಾರನ್ನ ಇಷ್ಟಪಡ್ತಾ ಇದ್ರ ಆ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆಯಾ, ಅವರು ನಿಮಗೆ ಪ್ರಪೋಸ್ ಮಾಡ್ತಾರಾ, ಕಮಿಟ್ಮೆಂಟ್ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಇವಾಗ ತಿಳ್ಕೊಳ್ಳೋಣ. Let's begin. Okay, lovers ಇದೆ. Okay, Eight of Pentacles, Seven of Wands, Six of Cups, Star card and Five of Wands, Five of Swords, ಅದ್ರ ಜೊತೆಗೆ we have Four of Wands. So guys, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಫೋರ್ ಆಫ್ ವಾಂಡ್ಸ್ ಇದೆ bottom of the card and beautiful card Lovers ಇದೆ, Five of Swords, Five of Wands, Star card, okay, ಮತ್ತೆ Six of Cups, Seven of Wands, ಅದರ ಜೊತೆಗೆ we have Six of Pentacles. So ಇಷ್ಟು ಕಾರ್ಡ್ಸ್ ನಿಮ್ಗಾಗಿ ಬಂದಿದೆ. ಸೊ ನೀವು ಯಾರನ್ನ ಇಷ್ಟಪಡ್ತಾ ಇದ್ದೀರಾ, ನೀವು ಯಾರ ಜೊತೆಗೆ ರಿಲೇಶನ್ಶಿಪ್ ನ ಶೇರ್ ಮಾಡಬೇಕು ಅನ್ಕೊಂಡಿದ್ದೀರಾ, ನಿಮ್ಗೆ ಯಾರ ಮೇಲೆ ಕ್ರಶ್ ಆಗಿದೆ, ಆ ಒಂದು ವ್ಯಕ್ತಿ ನಿಮಗೆ ಪ್ರಪೋಸಲ್ ಕೊಡ್ತಾರಾ, ಅವ್ರಿಗೆ ನಿಮ್ಮ ಮೇಲೆ ಭಾವನೆಗಳಿದ್ಯಾ, ಲವ್ ಮಾಡ್ತಿದಾರಾ, ಇಷ್ಟಪಡ್ತಿದಾರಾ, ನಿಮ್ಮ ಮೇಲೆ ಅವ್ರಿಗೆ ಥಿಂಕಿಂಗ್ ಇದೆಯಾ ಅಂತ ಅಂದ್ರೆ ಖಂಡಿತವಾಗ್ಲೂ ಹೌದು, ಎಸ್ ಅಂತ ನಾನು ಹೇಳ್ತೀನಿ. So bottom of the card Four of Wands ಇರೋದ್ರಿಂದ ಅವರು ನಿಮ್ಮನ್ನ ನೋಡಿದ ದಿನದಿಂದಾನೇ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಫೀಲಿಂಗ್ ಸ್ಟಾರ್ಟ್ ಆಗಿದೆ, love at first sight start ಆಗಿದೆ. ಅಂಡ್ ಖಂಡಿತವಾಗ್ಲೂ ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ನಿಮ್ಮನ್ನ ಮಾತಾಡಿಸ್ಬೇಕು ಅಥವಾ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ತುಂಬಾನೇ ಫೀಲಿಂಗ್ಸ್ ಇದೆ, ಇಷ್ಟ ಪಡ್ತಾ ಇದ್ದಾರೆ ಅವರು ನಿಮ್ಮನ್ನ. ನಿಮ್ಮನ್ನ ನೋಡಿದ ದಿನದಲ್ಲೇ ಅವ್ರಿಗೆ ಲವ್ ಸ್ಟಾರ್ಟ್ ಆಗಿದೆ, ಫೀಲಿಂಗ್ ಸ್ಟಾರ್ಟ್ ಆಗಿದೆ. ಇವರು ನನ್ನವರು, ಇವರು ನನಗ್ ಮಾತ್ರ ಸಿಗಬೇಕು, ನನಗ್ ಮಾತ್ರ ಇವ್ರು ಬಿಲಾಂಗ್ ಆಗ್ತಾರೆ, ಈ ರೀತಿ ಒಂದು ಭಾವನೆಗಳು ಈ ಒಂದು ವ್ಯಕ್ತಿಗೆ ನಿಮ್ಮನ್ನ ನೋಡಿದ ದಿನದಿಂದ ಫಸ್ಟ್ ಡೇ ಇಂದನೇ ಒಂದು ವ್ಯಕ್ತಿಗೆ ಸ್ಟಾರ್ಟ್ ಆಗಿದೆ. ಬಟ್ ಈ ಒಂದು ವ್ಯಕ್ತಿ ಹೇಳ್ಕೊಳ್ಳೋ ಅಂತ ವ್ಯಕ್ತಿ ಅಲ್ಲ, ಅಥವಾ ಎಕ್ಸ್ಪ್ರೆಸ್ ಮಾಡಿಲ್ಲ ನಿಮ್ಮ ಹತ್ರ. ಬಟ್ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಭಯ ಕೂಡ ಇದೆ. ಸೊ ಈ ಒಂದು ವ್ಯಕ್ತಿ ಹತ್ರ ನಾನು ಡೈರೆಕ್ಟ್ ಆಗಿ ಹೋಗಿ ಪ್ರಪೋಸ್ ಮಾಡಿದ್ರೆ, ರಿಲೇಶನ್ಶಿಪ್ ಬಗ್ಗೆ ಹೇಳಿದ್ರೆ, ಸಂಬಂಧದ ಬಗ್ಗೆ ಮಾತಾಡಿದ್ರೆ ಎಲ್ಲಿ ನೀವು ಅವ್ರನ್ನ ರಿಜೆಕ್ಟ್ ಮಾಡ್ತೀರಾ ಅಥವಾ ಎಲ್ಲಿ ನೀವು ಬೇಜಾರ್ ಮಾಡ್ಕೋತೀರಾ ಅನ್ನೋ ಒಂದು ಫೀಲಿಂಗ್ಸ್ ಈ ಒಂದು ವ್ಯಕ್ತಿಗೆ ಇದೆ. ಬಟ್ ಖಂಡಿತವಾಗ್ಲೂ ಅವ್ರಿಗೂ ಎಲ್ಲೋ ಒಂದ್ ಕಡೆ ಅವ್ರಿಗೆ ಡೌಟ್ ಇದೆ, ಇವರು ನನ್ನ ಇಷ್ಟಪಡ್ತಿದಾರಾ, ಇವ್ರಿಗೆ ನನ್ನ ಮೇಲೆ ಫೀಲಿಂಗ್ಸ್ ಇದೆಯಾ, ಇವರು ನನ್ನ ತರನೇ ಯೋಚನೆ ಮಾಡ್ತಾರಾ ಅನ್ನೋ ಒಂದು ಭಾವನೆಗಳಲ್ಲಿ ಅವ್ರು ಯೋಚನೆ ಮಾಡಿದ್ದಾರೆ. ಬಟ್ ಅವ್ರಿಗೆ 100% ಅವ್ರಿಗೆ ನಿಮ್ಮ ವಿಚಾರದಲ್ಲಿ ಕ್ಲಾರಿಟಿ ಇಲ್ಲ, ವೇರ್ ಇವರು ನನ್ನ ಇಷ್ಟಪಡ್ತಿದ್ದಾರೆ, ಅದ್ರ ಜೊತೆಗೆ ಇವ್ರು ನನ್ನ ಪ್ರಪೋಸಲ್ ಒಪ್ಕೋತಾರ ಅನ್ನೋ ಒಂದು ಕ್ವಶನ್ ಮಾರ್ಕ್ ಈ ಒಂದು ವ್ಯಕ್ತಿಗಿದೆ. ಸೊ ಲವರ್ಸ್ ಇದೆ. ಸೊ ಖಂಡಿತವಾಗ್ಲೂ ಇಲ್ಲಿ ಒಂದು ಡಿವೈನ್ ಕೌಂಟರ್ ಪಾರ್ಟ್ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಸ್ಟಾರ್ಟ್ ಆಗ್ತಾ ಇದೆ ಕಮಿಂಗ್ ಡೇಸ್ ಅಲ್ಲಿ. ಈ ಒಂದು ವ್ಯಕ್ತಿ ನಿಮ್ಮ ಟ್ವಿನ್ ಫ್ಲೇಮ್, ಸೋಲ್ ಮೇಟ್ ಇರಬಹುದು, ಪಾಸ್ಟ್ ಲೈಫ್ ಪಾರ್ಟ್ನರ್ ಕೂಡ ಇರಬಹುದು. ಸೊ ಈ ಒಂದು ಕನೆಕ್ಷನ್ಗೆ ದೇವರ ಡಿವೈನ್ ಪ್ರೊಟೆಕ್ಷನ್ ಇದೆ, ಏಂಜಲ್ಸ್ ಗೈಡೆನ್ಸ್ ಇದೆ. ಸೊ ಖಂಡಿತವಾಗ್ಲೂ ಈ ಒಂದು ವ್ಯಕ್ತಿ ನಿಮಗೆ ಸಿಗ್ತಾರಾ, ಪ್ರಪೋಸಲ್ ಮಾಡ್ತಾರಾ, ಕಮಿಟ್ಮೆಂಟ್ ಕೊಡ್ತಾರಾ ಅಂದ್ರೆ ಖಂಡಿತವಾಗ್ಲೂ ಹೌದು. ವೇಟ್ ಮಾಡಿದ್ರೆ ಈ ಒಂದು ವ್ಯಕ್ತಿ ಹತ್ರ ಖಂಡಿತವಾಗ್ಲೂ ನಿಮಗೆ ಕಮಿಟ್ಮೆಂಟ್ ಸಿಗತ್ತೆ. ನೀವು ಏನಾದ್ರೂ ಹೋಗಿ ಕಮ್ಯುನಿಕೇಟ್ ನ ಸ್ಟಾರ್ಟ್ ಮಾಡ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಹೌದು. ಸೊ ಕಮ್ಯುನಿಕೇಶನ್ ಮಾಡಿ, ಮಾತಾಡಿ, ಅವರ ಜೊತೆಗೆ ನೀವು ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಮಾಡಿದಾಗ ಖಂಡಿತವಾಗ್ಲೂ ಅವರಿಗೆ ನಿಮ್ಮ ಮೇಲೆ ಆ ಭಾವನೆಗಳು ಇನ್ನೂ ಜಾಸ್ತಿ ಸ್ಟ್ರಾಂಗ್ ಆಗತ್ತೆ. ಸೊ ಎಲ್ಲೋ ಒಂದ್ ಕಡೆ ನೀವೇನಾದ್ರೂ ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡ್ತಾ ಇಲ್ಲ, ಮಾತಾಡಿಲ್ಲ, ನಂಗೆ ಯಾಕೆ ಬೇಕಪ್ಪ ಅವ್ರಾಗ ಅವ್ರೇ ಬಂದ್ ಮಾತಾಡ್ಲಿ ಅನ್ನೋ ಈಗೋ ನಿಮ್ಗೂ ಇದೆ, ಅವ್ರಿಗೂ ಇದೆ. ಬಟ್ ಎಲ್ಲೋ ಒಂದ್ ಕಡೆ ಇಲ್ಲಿ ನಿಮ್ಮಿಬ್ಬರ ಮನ್ಸಲ್ಲೂ ಒಂದೇ ರೀತಿ ಭಾವನೆಗಳಿದೆ. ನೀವ್ ಯಾವ ತರ ಯೋಚನೆ ಮಾಡ್ತಾ ಇದ್ದೀರಾ ಅವ್ರಿಗೂ ಅದೇ ರೀತಿ ಯೋಚನೆಗಳಿದೆ. ಸೊ ಖಂಡಿತವಾಗ್ಲೂ ಇದು ಒನ್ ಸೈಡೆಡ್ ಲವ್ ಅಂತೂ ಅಲ್ಲ, ಖಂಡಿತವಾಗ್ಲೂ ಟೂ ಸೈಡೆಡ್ ಲವ್. ಬಟ್ ಇಲ್ಲಿ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಒಂದು ಈಗೋ ಇದೆ, ಅಥವಾ ನಾನು ಒಪ್ಕೊಂಡ್ರೆ, ಅಂದ್ರೆ ನಾನು ಇವಾಗ ರಿಲೇಶನ್ಶಿಪ್ ಅಲ್ಲಿ ನಾನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳ್ಕೊಂಡ್ರೆ ಇವ್ರು ರಿಜೆಕ್ಟ್ ಮಾಡ್ತಾರೆ ಅಂತ ಒಬ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಒಬ್ರಿಗೆ ಪ್ರೀತಿ ಅವ್ರು ಮಾಡ್ತಿದ್ದಾರೆ ಅಂತ ಗೊತ್ತಿದ್ರು ನೀವು ಅವ್ರನ್ನ ಪರೀಕ್ಷೆ ಮಾಡ್ತಿರ್ಬೋದು, ಅಂದ್ರೆ ರೇಗಿಸ್ತಿರ್ಬೋದು ಅವ್ರನ್ನ, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ನನ್ನ ಹಿಂದೆ ಬರ್ಲಿ ಅಂತ ನೀವು ಎಲ್ಲೊಂದ್ ಕಡೆ ವೆಯ್ಟ್ ಮಾಡ್ತಿರ್ಬೋದು. So this is what is happening. So Five of Swords ಇದೆ. ಸೊ ಈ ಒಂದು ವ್ಯಕ್ತಿಯ ವಿಚಾರದಲ್ಲಿ ತುಂಬಾನೇ ಅವರು ಯೋಚನೆ ಮಾಡಿದ್ದಾರೆ ಕನೆಕ್ಷನ್ ಅಲ್ಲಿ. ಸೊ ಯಾವುದೇ ರೀತಿ ಮುಚ್ಚುಮರೆ ಇಲ್ಲದೆ, ಯಾವುದೇ ರೀತಿ ಸೀಕ್ರೆಟ್ ಮೇಂಟೈನ್ ಮಾಡದೆ ನಿಮ್ಮ ಜೊತೆಗೆ ಟ್ರಾನ್ಸ್ಪರೆನ್ಸಿ ಆಗಿರ್ಬೇಕು. ಸೊ ನಿಮ್ಮ ಜೊತೆಗಿದ್ರೆ ಎಲ್ಲಾನು ಓಪನ್ ಅಪ್ ಆಗಿದ್ದು, ಎಲ್ಲಾನು ಹೇಳ್ಕೊಂಡು ಅವರ ಮನಸ್ಸಿನಲ್ಲಿ ಏನಿದೆ, ಅವ್ರ ಲೈಫಲ್ಲಿ ಏನಾಗಿದೆ, ಅವ್ರ ಲೈಫಲ್ಲಿ ಪಾಸ್ಟ್ ಅಲ್ಲಿ ಏನಾಗಿತ್ತು, ಪ್ರತಿಯೊಂದಕ್ಕೂ ನಿಮ್ಗೆ ಕ್ಲಾರಿಟಿ ಕೊಟ್ಟು ನಿಮ್ಮ ಜೊತೆಗೆ ಯಾವುದೇ ರೀತಿ ಮುಚ್ಚುಮರೆ ಇಲ್ಲದೆ ಜೀವನ ನಡೆಸಬೇಕು ಅನ್ನೋದು ಅವರ ಒಂದು ಯೋಚನೆಗಳಾಗಿದೆ. ಅಂಡ್ ಫೈವ್ ಆಫ್ ವಾಂಡ್ಸ್ ಇರೋದ್ರಿಂದ ಖಂಡಿತವಾಗ್ಲೂ ಎಲ್ಲೊಂದ್ ಕಡೆ ನಿಮಗೆ ತುಂಬಾ ಆಪ್ಷನ್ಸ್ ಇದೆ ಅಂತ ಅವ್ರು ಯೋಚನೆ ಮಾಡ್ತಾರೆ. ಯಾಕಂತಂದ್ರೆ ನೀವು ನೋಡಕ್ ತುಂಬಾ ಚೆನ್ನಾಗಿದ್ದೀರಾ, ತುಂಬಾನೇ ಕಾನ್ಫಿಡೆಂಟ್ ಆಗಿರ್ತೀರಾ, ಅಥವಾ ಮೇ ಬಿ ಎಲ್ಲೋ ಒಂದ್ ಕಡೆ ನಿಮ್ಮ ಬ್ಯಾಕ್ ಗ್ರೌಂಡ್ ತುಂಬಾ ದೊಡ್ಡದಿದೆ. ಸೊ ಅವ್ರು ಅನ್ಕೋತಿದ್ದಾರೆ ನನ್ನ ಬ್ಯಾಕ್ ಗ್ರೌಂಡ್ ಅವರ ಬ್ಯಾಕ್ ಗ್ರೌಂಡ್ ಮ್ಯಾಚ್ ಆಗಲ್ಲ, ಅಥವಾ ಪ್ರಪೋಸಲ್ಸ್ ಇವ್ರು ಆಲ್ರೆಡಿ ಇದೆ, ಆಪ್ಷನ್ಸ್ ಇದೆ, ನೀವು ನೋಡಕ್ ಅಷ್ಟು ಚೆನ್ನಾಗಿದ್ದು ನಿಮಗೆ ಪ್ರಪೋಸಲ್ಸ್ ಆಲ್ವೇಸ್ ಇದ್ದೇ ಇರುತ್ತೆ. ಸೊ ಇಷ್ಟು ಜನಗಳ ಮಧ್ಯದಲ್ಲಿ ಇವರು ನನ್ನ ಅಕ್ಸೆಪ್ಟ್ ಮಾಡ್ತಾರ ಅನ್ನೋದು ಕ್ವಶನ್ ಮಾರ್ಕ್ ಇದೆ. ಮೇ ಬಿ ನಿಮ್ಮನ್ನ ಅಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಲವ್ ಆಗಿದೆ, ಅವ್ರಿಗೆ ನಿಮ್ಮ ಲವ್ ಆಗಿದೆ, ನೀವು ಕೂಡ ಅವ್ರನ್ನ ಇಷ್ಟ ಪಡ್ತಿರ್ಬೋದು. ಬಟ್ ಇಲ್ಲಿ ತುಂಬಾ ಜನ ನಿಮ್ಮನ್ನ ನೋಡಿದಾಗ ಇಷ್ಟಪಡೋರು ಕೂಡ ಇದ್ದಾರೆ. ಸೊ ಇಷ್ಟು ಜನಗಳ ಮಧ್ಯೆ ನಾನು ಹೋಗ್ಬಿಟ್ಟು ನಾನು ಪ್ರಪೋಸ್ ಮಾಡಿದ್ರೆ ಏನಾಗತ್ತೆ ಅನ್ನೋ ಒಂದು ಭಯ ಕೂಡ ಈ ಒಂದು ವ್ಯಕ್ತಿ ಇದೆ. ಸೊ ಸ್ಟಾರ್ ಇದೆ, ಅವರ ಲೈಫಲ್ಲಿ ಒಂದು ಬೆಳಕಾಗಿ ಬಂದಿದ್ದೀರಾ, ಒಂದು ಹುಮ್ಮಸ್ಸಿದೆ, ಒಂದು ಮತ್ತೆ ಅವ್ರಿಗೆ ಹೋಪ್ ಬಂದಿದೆ, ರಿಲೇಶನ್ಶಿಪ್ ಅಲ್ಲಿ ನಂಬಿಕೆ ಬಂದಿದೆ. ನಿಮ್ಮನ್ನ ನೋಡಿದಾಗಿಂದ ಈ ಒಂದು ವ್ಯಕ್ತಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಸರಿಯಾಗಿ ಊಟ ಸೇರ್ತಾ ಇಲ್ಲ, ನಿಮ್ ಜೊತೆಗೆ ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡ್ಬೇಕು, ನಿಮ್ ಜೊತೆಗೆ ಇದ್ರೆ ಇವ್ರ ಜೊತೆನೆ ಲೈಫ್ ನ ಲೀಡ್ ಮಾಡ್ಬೇಕು, ಇವ್ರನ್ನೇ ಮದ್ವೆ ಮಾಡ್ಕೋಬೇಕು ಅಥವಾ ಸಮಥಿಂಗ್. ಈ ಒಂದು ವ್ಯಕ್ತಿಗೆ ಮತ್ತೆ ರಿಲೇಶನ್ಶಿಪ್ ಅಲ್ಲಿ ನಂಬಿಕೆ ಬಂದಿದೆ ನಿಮ್ಮನ್ನ ನೋಡಿದಾಗ. ಮೇ ಬಿ ನಿಮ್ಮ ಕ್ಯಾರೆಕ್ಟರ್, ನಿಮ್ಮ ಬಿಹೇವಿಯರ್ ಅವ್ರನ್ನ ಮತ್ತೆ ಪ್ರೀತಿನಲ್ಲಿ ಬೀಳೋ ಹಾಗೆ ಮಾಡಿದೆ ಅಂದ್ರೆ ಖಂಡಿತವಾಗ್ಲೂ ಅವರ ಜೀವನದಲ್ಲಿ ನೀವು ಯಾವ ತರ ಅವರು ನಿಮ್ಮನ್ನ ನೋಡ್ತಿದ್ದಾರೆ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಅವ್ರ ಲೈಫಲ್ಲಿ ಯಾರಾದ್ರೂ ಒಂದು ಸ್ಪೆಷಲ್ ವ್ಯಕ್ತಿ ಇದ್ದಾರೆ ಅಂದ್ರೆ that is you. So this is what I am getting energy. And ಖಂಡಿತವಾಗ್ಲೂ ಸಿಕ್ಸ್ ಆಫ್ ಕಪ್ಸ್ ಇದೆ. Maybe this person is falling very sick ಅಂತಲೂ ಇರ್ಬೋದು, ಅಥವಾ ಒಂದು ವ್ಯಕ್ತಿಗೆ ಹಿಂಜರಿಕೆ ಇದೆ, ಶೈ ಇದೆ. ಸೊ ಏನ್ ಅನ್ಕೋತಾರೋ ಏನೋ ಈ ರೀತಿನೂ ಕೂಡ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಪಾರ್ಟ್ನರ್.
So Six of Pentacles ಇದೆ. ಅವ್ರು ಇನ್ನೂ ಲೈಫಲ್ಲಿ ಸೆಟ್ಲ್ ಆಗಿಲ್ಲ. Maybe this person is having that energy where ನಾನು ಇನ್ನೂ ಫೈನಾನ್ಷಿಯಲಿ ಸೆಟ್ಲ್ ಆಗಿಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಮನೆ ಇಲ್ಲ, ಈ ಒಂದು ವ್ಯಕ್ತಿನ ಅಕ್ಸೆಪ್ಟ್ ಮಾಡ್ಬಿಡ್ತಾರ, ಈ ರೀತಿ ಯೋಚನೆಗಳಲ್ಲಿದೆ. ಬಟ್ ಖಂಡಿತವಾಗ್ಲೂ ಕಮಿಂಗ್ ಡೇಸ್ ಅಲ್ಲಿ ನೀವೇನಾದ್ರೂ ಅವ್ರ ಜೊತೆ ಕಮ್ಯುನಿಕೇಶನ್ ಮಾಡಕ್ಕೆ ನೀವು ಕೂಡ ಟ್ರೈ ಮಾಡಿ. ಯಾಕಂತ ಅಂದ್ರೆ ನೋಡಿ, ಅವ್ರಿಗೆ ಹಿಂಜರಿಕೆ ಇದೆ, ಶೈನೆಸ್ ಇದೆ. ನೀವು ಪ್ರಪೋಸ್ ಮಾಡಿ ಅಂತಲ್ಲ, ಸಮಥಿಂಗ್ ನೀವೇನಾದ್ರೂ ಅವ್ರ ಜೊತೆಗೆ ಖುಷಿಯಾಗಿ ನಗ್ನಗ್ತಾ ಮಾತಾಡ್ತಾ ಇದ್ರೆ ಅವ್ರಿಗೂ ಕೂಡ ತುಂಬಾ ಖುಷಿ ಆಗತ್ತೆ. ಇಲ್ಲ, ಇವರು ಎಲ್ಲಾ ತರ ಅಲ್ಲ ಅನ್ನೋ ಒಂದು ಭಾವನೆಗಳು ಬಂದು ಖಂಡಿತವಾಗ್ಲೂ ಅವ್ರಿಗೆ within the next 1 month ಒಳಗಡೆ, 15 ಡೇಸ್ ಒಳಗಡೆ ಅವ್ರ ಕಡೆಯಿಂದ ಪ್ರಪೋಸಲ್, ಕಮಿಟ್ಮೆಂಟ್ ಸಿಗತ್ತೆ ಅಂತ ಹೇಳುತ್ತಾ, God bless you guys.